ಅಲ್ಲ ಜನರೇ, ಅಲ್ಲ ಕಂಡ್ರು, ನನ್ನ ಫಾಲೋ ಮಾಡೋರಿಗೆ ಗೊತ್ತಾಗಲ್ವಾ ಫೇಕ್ ಅಕೌಂಟ್ ಯಾವುದು, ಒರಿಜಿನಲ್ ಅಕೌಂಟ್ ಯಾವುದು? ಅವ್ರ ಬಯೋ ಚೆಕ್ ಮಾಡಿ. ಏನಾರು ಅಂತರ ಇದ್ದರೆ ಡೈರೆಕ್ಟಾಗಿ ಹೋಗಿ ಮೆಸೇಜ್ ಹಾಕಿ, ಓಕೆನಾ? ಡೈರೆಕ್ಟಾಗಿ ಮೆಸೇಜ್ ಹಾಕಿ. ಅವ್ರೇನಾದರೂ ರೆಸ್ಪಾನ್ಸ್ ಮಾಡಿದ್ರೆ ಡೈರೆಕ್ಟಾಗಿ ಕಾಲ್ ಮಾಡಿ ಅವ್ರಿಗೆ. ಕಾಲ್ ಮಾಡಿದ್ಮೇಲೆ ವಾಯ್ಸ್ ಕೇಳಿಸ್ಕೊಳ್ಳಿ, ಆಯಿತಾ? ವಾಯ್ಸ್ ನಂದಾಗಿದ್ರೆ ನಾನು, ವಾಯ್ಸ್ ನಂದಾಗಿಲ್ಲ ಅಂದರೆ ನಾನಲ್ಲ. ನನ್ನ ನಾಲ್ಕು ಅಕೌಂಟ್ ಇದೆ. ನಾಲ್ಕು ಅಕೌಂಟಲ್ಲಿ ನಾನು ಹಾಕೊಂಡಿದ್ದೀನಿ ರಿಯಲ್ ಹ್ಯಾಂಡಲ್ ಬೈ ಕಿಪ್ಪಿ ಕೀರ್ತಿ ಅಂತ. ಹಾಂ, ಸೊ ನೀವುಗಳು ಫಾಲೋ ಮಾಡ್ತಾ ಇರೋದು ನಿಮ್ಮ ತಪ್ಪಿದೆ ಅಲ್ವಾ? ಯಾವ್ಯಾವ ಐಡಿಗೆ ಹೋಗಿ ಮೆನ್ಷನ್ ಮಾಡ್ತಾ ಇದ್ದೀರಾ, ಅದು ನಿಮ್ಮ ತಪ್ಪಲ್ವಾ? ಹಾಂ, ನಿಮ್ಗೆ ಗೊತ್ತಾಗ್ತಾ ಇಲ್ವಾ? ಅವ್ರುಗಳಿಗೆ ಬುದ್ಧಿ ಇಲ್ಲ, ಕಜ್ಜಿ ನಾಯಿಗಳವರು. ಅವ್ರನ್ನ ಬರೀ ನನ್ನ ಹೆಸರಿಂದ ಬೆಳಿಬೇಕು ಅಂತ ಅನ್ಕೊಂಡಿದ್ದೆ. ನಾನು ಏನು ಸ್ಟೋರಿಗೆ ಹಾಕ್ತೀನಿ, ಕದ್ಬಿಟ್ಟು ಹಾಕ್ತಿದ್ದಾನೆ ಅವ್ನು. ಯಾವನೋ ಗೊತ್ತಿಲ್ಲ, ನರ ಇಲ್ದಿರೋವನವನು, ಅವ್ನು ಯಾವನೋ ಕಜ್ಜಿ ನಾಯಿಗಳು. ಸೊ ದಯವಿಟ್ಟು ಜನರೇ, ಅವ್ನು ಯಾರ್ಯಾರು ಫಾಲೋ ಮಾಡಿದ್ದೀರಾ, 1K followers ಆಗಿದೆ ಅವ್ರಿಗೆ.